ಆಗ್ತಾ ಇದೆ, ಅದಕ್ಕಾಗಿ ಬದಲಾವಣೆ ಮಾಡೋಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ ನಾವು ವಿಜಯೇಂದ್ರ ಅವ್ರನ್ನ ಅಂತ.
ನನಗೆ ಅವರ ಆಂತರಿಕ ವಿಚಾರ ಬೇಡ. ಯತ್ನಾಳ್ ಅವರು ಡಿಕೆ ಶಿವಕುಮಾರ್ ಅವ್ರ ಜೊತೆ ಕೂಡ ಚೆನ್ನಾಗಿ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ.
ಬಸವಣ್ಣವ್ರ ಬಗ್ಗೆ ಮಾತನಾಡೋದು ಗಮನಿಸಿದ್ರೆ ಅನ್ಕೋತೇನೆ ಸರ್ ಯತ್ನಾಳ್ ಅವರು.
ಸರ್, ಈಗ ಹಾಸನ ಅಹಿಂದ ಸಮಾವೇಶ ನನ್ನ ನೇತೃತ್ವದಲ್ಲೇ ನಡೀತೈತೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಬಟ್ ಅದು ಒಂದು ರೀತಿ ಸಿದ್ದರಾಮಯ್ಯ ಸ್ವಾಭಿಮಾನ ಸಮಾವೇಶ ಅಂತ ಹೇಳಿ ಬಿಂಬಿತವಾಗ್ತೈತೆ.
ಇಲ್ಲ, ಅದು ಕಾಂಗ್ರೆಸ್ ಪಕ್ಷದ ಸಮಾವೇಶ ಅಂತೇಳಿ ಮಾಡ್ತಾ ಇರ್ತಕ್ಕಂಥದ್ದು. ಅದು ಒಂದು ಕಡೆ ಮಾಡೋದಲ್ಲ, ಸುಮಾರು ಮೂರ್ನಾಲ್ಕು ಕಡೆ ಮಾಡೋ ಸಾಧ್ಯತೆಗಳಿದೆ. ಈಗ ಮೊದಲನೇದಾಗಿ ಹಾಸನದಲ್ಲಿ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಸಮಾವೇಶ. ಅದರಲ್ಲಿ ಎಲ್ಲ ರಾಜ್ಯ ರಾಷ್ಟ್ರದ ನಾಯಕರುಗಳು ಭಾಗಿಯಾಗ್ತಾ ಇದ್ದಾರೆ.
ಸರ್, ಪಕ್ಷವನ್ನೇ ಓವರ್ಟೇಕ್ ಮಾಡ್ಕೊಂಡು ಹೊರಟಂಗಿತ್ತು ಕೆಲವು ಸಚಿವರುಗಳು, ಸಿದ್ದರಾಮಯ್ಯ ಅವರ ಬಿಂಬಿಸುವಂತಹ.
ಆಪ್ತ ಸಚಿವರು
ಕೆಲವರು ಅವ್ರು ಹೇಳಿಕೆ ಕೊಡುವಾಗ ಅವರನ್ನು ಓಲೈಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಪಕ್ಷ ಮೊದಲು ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ ಅಂಥೇಳಿ ನಾನು ಭಾವಿಸಿದ್ದೇನೆ.
ಆಗ್ತಾ ಇದೆ, ಅದಕ್ಕಾಗಿ ಬದಲಾವಣೆ ಮಾಡೋಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ ನಾವು ವಿಜಯೇಂದ್ರ ಅವ್ರನ್ನ ಅಂತ.
ನನಗೆ ಅವರ ಆಂತರಿಕ ವಿಚಾರ ಬೇಡ. ಯತ್ನಾಳ್ ಅವರು ಡಿಕೆ ಶಿವಕುಮಾರ್ ಅವ್ರ ಜೊತೆ ಕೂಡ ಚೆನ್ನಾಗಿ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ.
ಬಸವಣ್ಣವ್ರ ಬಗ್ಗೆ ಮಾತನಾಡೋದು ಗಮನಿಸಿದ್ರೆ ಅನ್ಕೋತೇನೆ ಸರ್ ಯತ್ನಾಳ್ ಅವರು.
ಸರ್, ಈಗ ಹಾಸನ ಅಹಿಂದ ಸಮಾವೇಶ ನನ್ನ ನೇತೃತ್ವದಲ್ಲೇ ನಡೀತೈತೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಬಟ್ ಅದು ಒಂದು ರೀತಿ ಸಿದ್ದರಾಮಯ್ಯ ಸ್ವಾಭಿಮಾನ ಸಮಾವೇಶ ಅಂತ ಹೇಳಿ ಬಿಂಬಿತವಾಗ್ತೈತೆ.
ಇಲ್ಲ, ಅದು ಕಾಂಗ್ರೆಸ್ ಪಕ್ಷದ ಸಮಾವೇಶ ಅಂತೇಳಿ ಮಾಡ್ತಾ ಇರ್ತಕ್ಕಂಥದ್ದು. ಅದು ಒಂದು ಕಡೆ ಮಾಡೋದಲ್ಲ, ಸುಮಾರು ಮೂರ್ನಾಲ್ಕು ಕಡೆ ಮಾಡೋ ಸಾಧ್ಯತೆಗಳಿದೆ. ಈಗ ಮೊದಲನೇದಾಗಿ ಹಾಸನದಲ್ಲಿ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಸಮಾವೇಶ. ಅದರಲ್ಲಿ ಎಲ್ಲ ರಾಜ್ಯ ರಾಷ್ಟ್ರದ ನಾಯಕರುಗಳು ಭಾಗಿಯಾಗ್ತಾ ಇದ್ದಾರೆ.
ಸರ್, ಪಕ್ಷವನ್ನೇ ಓವರ್ಟೇಕ್ ಮಾಡ್ಕೊಂಡು ಹೊರಟಂಗಿತ್ತು ಕೆಲವು ಸಚಿವರುಗಳು, ಸಿದ್ದರಾಮಯ್ಯ ಅವರ ಬಿಂಬಿಸುವಂತಹ.
ಆಪ್ತ ಸಚಿವರು
ಕೆಲವರು ಅವ್ರು ಹೇಳಿಕೆ ಕೊಡುವಾಗ ಅವರನ್ನು ಓಲೈಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಪಕ್ಷ ಮೊದಲು ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ ಅಂಥೇಳಿ ನಾನು ಭಾವಿಸಿದ್ದೇನೆ.
ಆಗ್ತಾ ಇದೆ, ಅದಕ್ಕಾಗಿ ಬದಲಾವಣೆ ಮಾಡೋಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ ನಾವು ವಿಜಯೇಂದ್ರ ಅವ್ರನ್ನ ಅಂತ.
ನನಗೆ ಅವರ ಆಂತರಿಕ ವಿಚಾರ ಬೇಡ. ಯತ್ನಾಳ್ ಅವರು ಡಿಕೆ ಶಿವಕುಮಾರ್ ಅವ್ರ ಜೊತೆ ಕೂಡ ಚೆನ್ನಾಗಿ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ.
ಬಸವಣ್ಣವ್ರ ಬಗ್ಗೆ ಮಾತನಾಡೋದು ಗಮನಿಸಿದ್ರೆ ಅನ್ಕೋತೇನೆ ಸರ್ ಯತ್ನಾಳ್ ಅವರು.
ಸರ್, ಈಗ ಹಾಸನ ಅಹಿಂದ ಸಮಾವೇಶ ನನ್ನ ನೇತೃತ್ವದಲ್ಲೇ ನಡೀತೈತೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಬಟ್ ಅದು ಒಂದು ರೀತಿ ಸಿದ್ದರಾಮಯ್ಯ ಸ್ವಾಭಿಮಾನ ಸಮಾವೇಶ ಅಂತ ಹೇಳಿ ಬಿಂಬಿತವಾಗ್ತೈತೆ.
ಇಲ್ಲ, ಅದು ಕಾಂಗ್ರೆಸ್ ಪಕ್ಷದ ಸಮಾವೇಶ ಅಂತೇಳಿ ಮಾಡ್ತಾ ಇರ್ತಕ್ಕಂಥದ್ದು. ಅದು ಒಂದು ಕಡೆ ಮಾಡೋದಲ್ಲ, ಸುಮಾರು ಮೂರ್ನಾಲ್ಕು ಕಡೆ ಮಾಡೋ ಸಾಧ್ಯತೆಗಳಿದೆ. ಈಗ ಮೊದಲನೇದಾಗಿ ಹಾಸನದಲ್ಲಿ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಸಮಾವೇಶ. ಅದರಲ್ಲಿ ಎಲ್ಲ ರಾಜ್ಯ ರಾಷ್ಟ್ರದ ನಾಯಕರುಗಳು ಭಾಗಿಯಾಗ್ತಾ ಇದ್ದಾರೆ.
ಸರ್, ಪಕ್ಷವನ್ನೇ ಓವರ್ಟೇಕ್ ಮಾಡ್ಕೊಂಡು ಹೊರಟಂಗಿತ್ತು ಕೆಲವು ಸಚಿವರುಗಳು.
ಸಿದ್ದರಾಮಯ್ಯ ಅವರ ಬಿಂಬಿಸುವಂತಹ
ಆಪ್ತ ಸಚಿವರು
ಕೆಲವರು ಅವ್ರು ಹೇಳಿಕೆ ಕೊಡುವಾಗ ಅವರನ್ನು ಓಲೈಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಪಕ್ಷ ಮೊದಲು ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ ಅಂಥೇಳಿ ನಾನು ಭಾವಿಸಿದ್ದೇನೆ.
ಆಗ್ತಾ ಇದೆ, ಅದಕ್ಕಾಗಿ ಬದಲಾವಣೆ ಮಾಡೋಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ ನಾವು ವಿಜಯೇಂದ್ರ ಅವ್ರನ್ನ ಅಂತ.
ನನಗೆ ಅವರ ಆಂತರಿಕ ವಿಚಾರ ಬೇಡ. ಯತ್ನಾಳ್ ಅವರು ಡಿಕೆ ಶಿವಕುಮಾರ್ ಅವ್ರ ಜೊತೆ ಕೂಡ ಚ ಚೆನ್ನಾಗಿ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ.
ಬಸವಣ್ಣವ್ರ ಬಗ್ಗೆ ಮಾತನಾಡೋದು ಗಮನಿಸಿದ್ರೆ ಅನ್ಕೋತೇನೆ ಸರ್ ಯತ್ನಾಳ್ ಅವರು.
ಸರ್, ಈಗ ಹಾಸನ ಅಹಿಂದ ಸಮಾವೇಶ ನನ್ನ ನೇತೃತ್ವದಲ್ಲೇ ನಡೀತೈತೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಬಟ್ ಅದು ಒಂದು ರೀತಿ ಸಿದ್ದರಾಮಯ್ಯ ಸ್ವಾಭಿಮಾನ ಸಮಾವೇಶ ಅಂತ ಹೇಳಿ ಬಿಂಬಿತವಾಗ್ತೈತೆ.
ಇಲ್ಲ, ಅದು ಕಾಂಗ್ರೆಸ್ ಪಕ್ಷದ ಸಮಾವೇಶ ಅಂತೇಳಿ ಮಾಡ್ತಾ ಇರ್ತಕ್ಕಂಥದ್ದು. ಅದು ಒಂದು ಕಡೆ ಮಾಡೋದಲ್ಲ, ಸುಮಾರು ಮೂರ್ನಾಲ್ಕು ಕಡೆ ಮಾಡೋ ಸಾಧ್ಯತೆಗಳಿದೆ. ಈಗ ಮೊದಲನೇದಾಗಿ ಹಾಸನದಲ್ಲಿ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಸಮಾವೇಶ. ಅದರಲ್ಲಿ ಎಲ್ಲ ರಾಜ್ಯ ರಾಷ್ಟ್ರದ ನಾಯಕರುಗಳು ಭಾಗಿಯಾಗ್ತಾ ಇದ್ದಾರೆ.
ಸರ್, ಪಕ್ಷವನ್ನೇ ಓವರ್ಟೇಕ್ ಮಾಡ್ಕೊಂಡು ಹೊರಟಂಗಿತ್ತು ಕೆಲವು ಸಚಿವರುಗಳು ಸಿದ್ದರಾಮಯ್ಯ ಅವರ ಬಿಂಬಿಸುವಂತಹ.
ಆಪ್ತ ಸಚಿವರು
ಕೆಲವರು ಅವ್ರು ಹೇಳಿಕೆ ಕೊಡುವಾಗ ಅವರನ್ನು ಓಲೈಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಪಕ್ಷ ಮೊದಲು ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ ಅಂಥೇಳಿ ನಾನು ಭಾವಿಸಿದ್ದೇನೆ.
ಆಗ್ತಾ ಇದೆ, ಅದಕ್ಕಾಗಿ ಬದಲಾವಣೆ ಮಾಡೋಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ ನಾವು ವಿಜಯೇಂದ್ರ ಅವ್ರನ್ನ ಅಂತ.
ನನಗೆ ಅವರ ಆಂತರಿಕ ವಿಚಾರ ಬೇಡ. ಯತ್ನಾಳ್ ಅವರು ಡಿಕೆ ಶಿವಕುಮಾರ್ ಅವ್ರ ಜೊತೆ ಕೂಡ ಚ ಚೆನ್ನಾಗಿ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ.
ಬಸವಣ್ಣವ್ರ ಬಗ್ಗೆ ಮಾತನಾಡೋದು ಗಮನಿಸಿದ್ರೆ ಅನ್ಕೋತೇನೆ ಸರ್ ಯತ್ನಾಳ್ ಅವರು.
ಸರ್, ಈಗ ಹಾಸನ ಅಹಿಂದ ಸಮಾವೇಶ ನನ್ನ ನೇತೃತ್ವದಲ್ಲೇ ನಡೀತೈತೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಬಟ್ ಅದು ಒಂದು ರೀತಿ ಸಿದ್ದರಾಮಯ್ಯ ಸ್ವಾಭಿಮಾನ ಸಮಾವೇಶ ಅಂತ ಹೇಳಿ ಬಿಂಬಿತವಾಗ್ತೈತೆ.
ಇಲ್ಲ, ಅದು ಕಾಂಗ್ರೆಸ್ ಪಕ್ಷದ ಸಮಾವೇಶ ಅಂತೇಳಿ ಮಾಡ್ತಾ ಇರ್ತಕ್ಕಂಥದ್ದು. ಅದು ಒಂದು ಕಡೆ ಮಾಡೋದಲ್ಲ, ಸುಮಾರು ಮೂರ್ನಾಲ್ಕು ಕಡೆ ಮಾಡೋ ಸಾಧ್ಯತೆಗಳಿದೆ. ಈಗ ಮೊದಲನೇದಾಗಿ ಹಾಸನದಲ್ಲಿ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಸಮಾವೇಶ. ಅದರಲ್ಲಿ ಎಲ್ಲ ರಾಜ್ಯ ರಾಷ್ಟ್ರದ ನಾಯಕರುಗಳು ಭಾಗಿಯಾಗ್ತಾ ಇದ್ದಾರೆ.
ಸರ್, ಪಕ್ಷವನ್ನೇ ಓವರ್ಟೇಕ್ ಮಾಡ್ಕೊಂಡು ಹೊರಟಂಗಿತ್ತು ಕೆಲವು ಸಚಿವರುಗಳು ಸಿದ್ದರಾಮಯ್ಯ ಅವರ ಬಿಂಬಿಸುವಂತಹ.
ಆಪ್ತ ಸಚಿವರು
ಕೆಲವರು ಅವ್ರು ಹೇಳಿಕೆ ಕೊಡುವಾಗ ಅವರನ್ನು ಓಲೈಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಪಕ್ಷ ಮೊದಲು ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ ಅಂಥೇಳಿ ನಾನು ಭಾವಿಸಿದ್ದೇನೆ.
ಆಗ್ತಾ ಇದೆ, ಅದಕ್ಕಾಗಿ ಬದಲಾವಣೆ ಮಾಡೋಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ ನಾವು ವಿಜಯೇಂದ್ರ ಅವ್ರನ್ನ ಅಂತ.
ನನಗೆ ಅವರ ಆಂತರಿಕ ವಿಚಾರ ಬೇಡ. ಯತ್ನಾಳ್ ಅವರು ಡಿಕೆ ಶಿವಕುಮಾರ್ ಅವ್ರ ಜೊತೆ ಕೂಡ ಚ ಚೆನ್ನಾಗಿ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ.
ಬಸವಣ್ಣವ್ರ ಬಗ್ಗೆ ಮಾತನಾಡೋದು ಗಮನಿಸಿದ್ರೆ ಅನ್ಕೋತೇನೆ ಸರ್ ಯತ್ನಾಳ್ ಅವರು.
ಸರ್, ಈಗ ಹಾಸನ ಅಹಿಂದ ಸಮಾವೇಶ ನನ್ನ ನೇತೃತ್ವದಲ್ಲೇ ನಡೀತೈತೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಬಟ್ ಅದು ಒಂದು ರೀತಿ ಸಿದ್ದರಾಮಯ್ಯ ಸ್ವಾಭಿಮಾನ ಸಮಾವೇಶ ಅಂತ ಹೇಳಿ ಬಿಂಬಿತವಾಗ್ತೈತೆ.
ಇಲ್ಲ, ಅದು ಕಾಂಗ್ರೆಸ್ ಪಕ್ಷದ ಸಮಾವೇಶ ಅಂತೇಳಿ ಮಾಡ್ತಾ ಇರ್ತಕ್ಕಂಥದ್ದು. ಅದು ಒಂದು ಕಡೆ ಮಾಡೋದಲ್ಲ, ಸುಮಾರು ಮೂರ್ನಾಲ್ಕು ಕಡೆ ಮಾಡೋ ಸಾಧ್ಯತೆಗಳಿದೆ.
ಈಗ ಮೊದಲನೇದಾಗಿ ಹಾಸನದಲ್ಲಿ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಸಮಾವೇಶ. ಅದರಲ್ಲಿ ಎಲ್ಲ ರಾಜ್ಯ ರಾಷ್ಟ್ರದ ನಾಯಕರುಗಳು ಭಾಗಿಯಾಗ್ತಾ ಇದ್ದಾರೆ.
ಸರ್, ಪಕ್ಷವನ್ನೇ ಓವರ್ಟೇಕ್ ಮಾಡ್ಕೊಂಡು ಹೊರಟಂಗಿತ್ತು ಕೆಲವು ಸಚಿವರುಗಳು ಸಿದ್ದರಾಮಯ್ಯ ಅವರ ಬಿಂಬಿಸುವಂತಹ.
ಆಪ್ತ ಸಚಿವರು
ಕೆಲವರು ಅವ್ರು ಹೇಳಿಕೆ ಕೊಡುವಾಗ ಅವರನ್ನು ಓಲೈಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಪಕ್ಷ ಮೊದಲು ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ ಅಂಥೇಳಿ ನಾನು ಭಾವಿಸಿದ್ದೇನೆ.
ಆಗ್ತಾ ಇದೆ, ಅದಕ್ಕಾಗಿ ಬದಲಾವಣೆ ಮಾಡೋಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ ನಾವು ವಿಜಯೇಂದ್ರ ಅವ್ರನ್ನ ಅಂತ.
ನನಗೆ ಅವರ ಆಂತರಿಕ ವಿಚಾರ ಬೇಡ. ಯತ್ನಾಳ್ ಅವರು ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಕೂಡ ಚ ಚೆನ್ನಾಗಿ ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ.
ಬಸವಣ್ಣವ್ರ ಬಗ್ಗೆ ಮಾತನಾಡೋದು ಗಮನಿಸಿದ್ರೆ ಅನ್ಕೋತೇನೆ ಸರ್ ಯತ್ನಾಳ್ ಅವರು.
ಸರ್, ಈಗ ಹಾಸನ ಅಹಿಂದ ಸಮಾವೇಶ ನನ್ನ ನೇತೃತ್ವದಲ್ಲೇ ನಡೀತೈತೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಬಟ್ ಅದು ಒಂದು ರೀತಿ ಸಿದ್ದರಾಮಯ್ಯ ಸ್ವಾಭಿಮಾನ ಸಮಾವೇಶ ಅಂತ ಹೇಳಿ ಬಿಂಬಿತವಾಗ್ತೈತೆ.
ಇಲ್ಲ, ಅದು ಕಾಂಗ್ರೆಸ್ ಪಕ್ಷದ ಸಮಾವೇಶ ಅಂತೇಳಿ ಮಾಡ್ತಾ ಇರ್ತಕ್ಕಂಥದ್ದು. ಅದು ಒಂದು ಕಡೆ ಮಾಡೋದಲ್ಲ, ಸುಮಾರು ಮೂರ್ನಾಲ್ಕು ಕಡೆ ಮಾಡೋ ಸಾಧ್ಯತೆಗಳಿದೆ. ಈಗ ಮೊದಲನೇದಾಗಿ ಹಾಸನದಲ್ಲಿ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಸಮಾವೇಶ. ಅದರಲ್ಲಿ ಎಲ್ಲ ರಾಜ್ಯ ರಾಷ್ಟ್ರದ ನಾಯಕರುಗಳು ಭಾಗಿಯಾಗ್ತಾ ಇದ್ದಾರೆ.
ಸರ್, ಪಕ್ಷವನ್ನೇ ಓವರ್ಟೇಕ್ ಮಾಡ್ಕೊಂಡು ಹೊರಟಂಗಿತ್ತು ಕೆಲವು ಸಚಿವರುಗಳು ಸಿದ್ದರಾಮಯ್ಯ ಅವರ ಬಿಂಬಿಸುವಂತಹ.
ಆಪ್ತ ಸಚಿವರು.
ಕೆಲವರು ಅವ್ರು ಹೇಳಿಕೆ ಕೊಡುವಾಗ ಅವರನ್ನು ಓಲೈಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಪಕ್ಷ ಮೊದಲು ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ ಅಂಥೇಳಿ ನಾನು ಭಾವಿಸಿದ್ದೇನೆ.